ಹೂವಿನ ಹಡಗಲಿ ತಾಲೂಕಿನ ಕೊಪ್ಪಳ ಶಾಖಾ ಗವಿಮಠದ ಶ್ರೀ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಗದ್ದಿಗೆಗೆ ರುದ್ರಾಭಿಷೇಕ ವಿಶೇಷ ಪೂಜೆ ಜರುಗಿದವು ನಂತರ ಹಿರಿಯ ಶಾಂತಿವೀರ ಮಹಾಸ್ವಾಮಿಗಳು ಇವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಜರುಗಿತು ಪ್ರಯೋಬುದ್ಧರಾದ ಸುಲೋಚನಮ್ಮ ಗಂಗಮ್ಮ ಇವರು ಶ್ರೀ ಗವಿಸಿದ್ದೇಶ್ವರನ ಮಹಾರಥೋತ್ಸವಕ್ಕೆ ಚಾಲನೆ ನೀಡಿದರು ಗುರು ಚರ ಮೂರ್ತಿಗಳ ಎಲ್ಲಾ ಶ್ರೀಗಳು ಉಪಸ್ಥಿತಿಯಲ್ಲಿ ಅತ್ಯಂತ ಸಡಗರ ಸಂಭ್ರಮದಿಂದ ಸಹಸ್ರಾರು ಭಕ್ತರ ಮಧ್ಯೆಯಲ್ಲಿ ಡೊಳ್ಳು ಕುಣಿತ ವಾದ್ಯ ಮೇಳಗಳೊಂದಿಗೆ ಅದ್ದೂರಿಯಾಗಿ ಮೂವತ್ತನೇ ವರ್ಷದ ಶ್ರೀ ಗವಿಸಿದ್ದೇಶ್ವರನ ರಥೋತ್ಸವ ನಂದಿಕೋಲು ಜರುಗಿತು ಭಕ್ತರು ಗವಿಸಿದ್ದೇಶ್ವರನಿಗೆ ಜೈವಾಗಲಿ ಹರ ಹರ ಮಹಾದೇವ ಎಂಬ ಜೈಘೋಷಗಳು ಮುಗಿಲು ಮುಟ್ಟುವಂತೆ ಕೇಳುತ್ತಿತ್ತು ಪಾದಗಟ್ಟಿಯವರೆಗೆ ರಥ ಹೇಳಿದ್ರು ಈ ರಥೋತ್ಸವ ಮೆರವಣಿಗೆ ಉದ್ದಕ್ಕೂ ಸಕಲ ವಾದ್ಯ ಮೇಳಗಳೊಂದಿಗೆ ಭಕ್ತರ ಜೈಘೋಷ ಮೂಲಕ ರಥ ಸ್ಥಳಕ್ಕೆ ಬಂದು ತಲುಪಿತು 在外面。 ಿರ ಮಹಾಸ್ವಾಮಿಗಳು ಇವರ ನೇತೃತ್ವದಲ್ಲಿ ಶ್ರೀ ಗವಸಿದ್ದೇಶ್ವರ ಮಠದ ಮುಂದೆ ಆಯೋಜನೆ ಮಾಡಲಾದ ಹಿತಚಿಂತನ ಕಾರ್ಯಕ್ರಮವನ್ನ ಸಸಿಗೆ ನೀರುಣಿಸುವ ಮೂಲಕ ಹರಗುರು ಚರಮೂರ್ತಿಗಳು ಇವರು ಉದ್ಘಾಟಿಸಿ ಎಲ್ಲಾ ಶ್ರೀಗಳು ಮಾತನಾಡಿದರು ಎಲ್ಲ ದೇಶದ ಜನರು ಇವತ್ತು ತ್ರಯರಾಗಿರ್ತಕ್ಕಂಥ ಕುಂಭ ಕುಂಭಮೇಳ ಕಡೆ ಹರಿತಾ ಇದೆ ಯಾಕೆ ಹರಿತಾ ಇದೆ ಅಂತಂದ್ರೆ ಮಹಾಕುಂಭ ಮೇಳ ಇದು ಎಷ್ಟು ವರ್ಷಕ್ಕೊಮ್ಮೆ ನಡೀತಕ್ಕಂಥದ್ದು ನೂರ ನಲವತ್ ನಾಲ್ಕು ವರ್ಷಕ್ಕೊಮ್ಮೆ ನಡ್ತಕ್ಕಂಥದ್ದು ಬರೀ ಕುಂಭ ಮೇಳ ಮೂರು ವರ್ಷಕ್ಕ ಹನ್ನೆರಡು ವರ್ಷಕ್ಕ ಆರು ವರ್ಷಕ್ಕ ಇವೆಲ್ಲ ಆಗ್ತಾ ಇರ್ತವೆ ಆದ್ರೆ ಮಹಾಕುಂಭ ಮೇಳ ಯಾವಾಗ ನಡೀತಂದ್ರ ನೂರ ನಲವತ್ನಾಲ್ಕು ವರ್ಷಕ್ಕೆ ತಗೊಂಡೆ ನಡೀತಕ್ಕಂಥ ಮಹಾಕುಂಭ ಮೇಳ ಇವತ್ತು ನೋಡಿ ವಿಜ್ಞಾನಿಗಳು ದೊಡ್ಡ ದೊಡ್ಡ ರಾಜಕಾರಣಿಗಳು ಎಲ್ಲರೂ ಕೂಡ ಅದು ಲೋಕ ರೂಢಿ ಪ್ರಪಂಚದಲ್ಲಿ ಇಪ್ಪತ್ನಾಲ್ಕು ತಾಸಿನಲ್ಲಿ ಹನ್ನೆರಡು ತಾಸು ರಾತ್ರಿ ಹನ್ನೆರಡು ತಾಸು ಆಗಲು ಇನ್ನೊಂದು ಕೆಲವು ದೇಶಗಳಿಗೆ ಯಾವನ್ನು ತೋರೋದಿಲ್ಲ ಯಾವನ್ನು ಒಳಿಯೋದಿಲ್ಲ ಆದ್ರೆ ದಿನದಿಂದ ಸಂಪಾದನೆ ಮಾತಾಗಿ ನಾನು ನಾನು ಎಲ್ಲಿಗೆ ಹೋಗಬೇಕಾಗಿದೆ ನನ್ನ ಕರ್ತವ್ಯ ಅಂತ ಕರ್ತವ್ಯವನ್ನು ಕರ್ತ ಮನಸ್ಸು ಒಳ್ಳೇದಾಗ್ತದೆ ನಮಗೆ ನಮ್ಮ ಎಲ್ಲ ಸಂದೇಶರು ಕೂಡ ಶ್ರೀಗಳವರು ದಯಮಾಡಿಸಿಕೊಳ್ತಂತವರ ಒಂದು ಇದಕ್ಕೆ ಈ ಕಾರ್ಯಕ್ರಮದಲ್ಲಿ ಭಾಗಗಳು ಹಾಕುತ್ತ ಅಂತ ಒಂದು ಅವಸರ ಒಂದು ಆದ್ರೂ ಕೂಡ ಇಲ್ಲಿನೇ ಸಂದರ್ಭ ಸನ್ನಿವೇಶವನ್ನೇ ಕೊಡಿ ಅಂತಾರೆ ಈ ಅವರು ಮಾಟಪ್ಪ ಅಂತ ಕೇಳಿ ಇವತ್ತು ಇವರೆಲ್ಲರಿಗೂ ಕೂಡ ನಟುವಂತ ಒಮ್ಮೆ ಒಂದು ಸಂದರ್ಭದಲ್ಲಿ ಒಬ್ಬ ತಾಯಿ ಅವನಿಗೆ ಒಳ್ಳೆ ಮಗನಿದ್ದ ಮಗ ಬಹಳ ಬುದ್ಧಿವಂತ ಮಗ ಇದ್ದ ಅವರು ತಾಯಿ ಮಗ ನೆತ್ತಿ ಕೊಡುವಂತ ಆ ಸ್ತ್ರೀ ಅಂತಂದ್ರೆ ಹಡಗಲಿಯ ಗೌಶಿದ್ದೇಶ್ವರ ಮಠ ಅನ್ನುವಂಥದ್ದನ್ನ ಲೇಹದಲ್ಲಿ ಕೊಪ್ಪಳದ ಗೌಶಿದ್ದೇಶ್ವರ ಮಠದಲ್ಲಿ ಕೂಡ ಅನೇಕ ವಿದ್ಯಾರ್ಥಿಗಳು ಆ ವಿದ್ಯಾರ್ಥಿಗಳಿಗೆ ಅನೇಕ ಬಡ ಮಕ್ಕಳಿಗೆ ವೃದ್ಧಾಶ್ರಮದೊಳಗಿರುವಂತ ತಂದೆ ತಾಯಿಗಳಿಗೆ ಅವರೆಲ್ಲರೂ ಕೂಡ ಏನ್ ಮಾಡ್ತಾರೆ ಅಂತಂದ್ರೆ ಅರಿವು ಕೊಡ್ತಾರೆ ಪಟ್ಟಿಗೂ ಕೂಡ ಅನ್ನವೂ ಕೂಡ ಕೊಡ್ತಾರೆ ಅನ್ನುವಂಥದ್ದನ್ನ ಸ್ನೇಹಿ ಮಠಗಳು ಮಠಗಳು ಮಾತ್ರ ಮಾಡ್ಕೋತ ಬರ್ತಾವೆ ಆದ್ರೆ ಸರ್ಕಾರದವರು ಕೂಡ ಕೊಡ್ತಾರೆ ಯಾವ ರೀತಿಯಾಗಿ ಕೊಡ್ತಾರೆ ಅಂತಂದ್ರೆ ತಾತ್ವೀಪವಾಗಿ ಕೊಡ್ತಾರೆ ಅನ್ನುವಂತಹದನ್ನ ಹೇಳಿಕ್ಕೆ ಇಚ್ಛಾ ಕೊಡ್ತಾನೆ ಆದ್ರ ಎಲ್ಲಾ ಸದಭಕ್ತರಿಗೂ ವಿದ್ಯಾರ್ಥಿಗಳಿಗೂ ವಿದ್ಯಾರ್ಥಿಯರಿಗೂ ಕೂಡ ಒಂದು ಒಳ್ಳೆಯ ಸಾಧನೆ ಮಾಡುವಂತ ಸಾಧಕರಿಗೂ ಕೂಡ ಒಂದಿಷ್ಟು ಸಾಧನೆ ಮಾಡುವಂತ ಸಾಧಕರಿಗೂ ಕೂಡ ಅನುಕೂಲ ಮಾಡುವಂತಹ ತೊಂದ್ರೆ ಅವು ಕಡಿತಾ ಇದೆ ನನಗೆ ಮಠದೊಳಗೆ ತಡ್ಕೊಂಡು ಹೋಗಿ ನಾವು ಹೊರಗಡೆ ಓಡಾಡಿದ ಒಳಗಡೆ ಕರೆದು ಅಲ್ಲಿ ತುಂದ್ರಸಿ ಅಲ್ಲಿ ಕಚ್ಚಿಕಾಯಿ ಹುಡ್ಗಿ ಯಾವುದೋ ಒಂದು ಸ್ವೀಟು ಮತ್ತೆ ಎರಡು ಬೆಳೆ ಪಾಯಸ ಮತ್ತೆ ಒಂದು ಕಲರ್ಬೂಸ್ ಇತಿ ಎಲ್ಲವೂ ಉಳಿಸಿದೆ ಹೀಗಾಗಿ ನನಗೆ ಹೃದಯ ತುಂಬಿ ಬಂದಿದೆ ಆ್ಯಕ್ಚುಲಿ ಅಜ್ಜರ ಜೊತೆಗೆ ನಾನು ಹೆಚ್ಚು ಮಾತಾಡಕ್ಕಾಗಿಲ್ಲ ಯಾಕಂದ್ರೆ ಪೂಜೆ ಮಾಡ್ತಾ ಇರ್ತಾರೆ ಏನೋ ಒಂದು ಆಲೋಚನೆಯಲ್ಲಿ ಇರ್ತಾರೆ ಅನ್ನೋದು ಒಂದು ಭಯ ನಿಮ್ಮ ಬಗ್ಗೆ ಒಂದು ಭಯ ಇದೆ ನಿಮ್ಮ ಬಗ್ಗೆ ಒಂದು ಪ್ರೀತಿ ಇದೆ ಹೀಗಾಗಿ ನಾನು ಹೆಚ್ಚು ಮಾತಾಡಿಲ್ಲ ಅಜ್ಜರೇ ಫೋನಲ್ಲಿ ಮಾತಾಡಿದ್ದಾರೆ ಅವರಿಬ್ಬರು ವಿದ್ಯಾರ್ಥಿಗಳನ್ನು ಮಠದಿಂದ ಕಳೆದವರ ಎಂ ಬಿ ಬಿ ಎಸ್ ಹೋದ ವಿದ್ಯಾರ್ಥಿಗಳನ್ನ ಅವರು ತುಂಬಾ ಇಬ್ಬರು ಬಹಳ ಕೋಮಲವಾಗಿರುವಂತಹ ವಿದ್ಯಾರ್ಥಿಗಳು ಸಹಜ ನಾನು ಸುಮ್ಮನೆ ಅಭ್ಯರ್ಥಿ ಮಾಡ್ತೇನೆ ಅಥವಾ ಅವರಿಗೂ ಒಂದು ನಾಡೋಜ ಪ್ರಶಸ್ತಿ ಬಂದ್ವಿ ಅದು ನಾವು ಅಂತ ಆಯ್ಕೆ ಅಂತ ಆಯ್ಕೆ ಸಮಿತಿಯಲ್ಲಿ ಏನಾದರೂ ನಮ್ಮನ್ನು ದೇವರು ಕರುಣಿಸಿದ್ರೆ ಅವರಿಗೆ ನಾಡೋಜ ಪ್ರಶಸ್ತಿಯನ್ನು ಕೊಡಿಸ್ಬೋದು ಅವರಿಗೆ ಡಾಕ್ಟರೇಟ್ ಗೌರವ ಡಾಕ್ಟರೇಟ್ ಪದವಿಯನ್ನು ಕೊಡಿಸ್ಬೋದು ಯಾಕಂದ್ರೆ ಅವರಲ್ಲಿ ಒಂದು ಮುಕ್ತತೆ ಇದೆ ಮುಕ್ತ ಮಗು ಹಲವಾರು ಜಿಲ್ಲೆಗಳಿಂದ ಆಗಮಿಸಿದ್ದ ಸಾಧಕರಿಗೆ ಕಲಾವಿದರಿಗೆ ಧಾನಿಗಳಿಗೆ ವಿವಿಧ ಸೇವಕರಿಗೆ ವಿವಿಧ ಗಣ್ಯ ವ್ಯಕ್ತಿಗಳಿಗೆ ಹಿರಿಯ ಶಾಂತವೀರ ಮಹಾಸ್ವಾಮಿಗಳು ಇವರನ್ನು ಗುರುತಿಸಿ ಈ ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು ಜಾತ್ರೆ ಮಹೋತ್ಸವಕ್ಕೆ ಹಲವಾರು ಜಿಲ್ಲೆಗಳಿಂದ ರಾಜ್ಯದಿಂದ ಆಗಮಿಸಿದ ಭಕ್ತರು ಸ್ಥಳೀಯ ಪಟ್ಟಣದ ಭಕ್ತರು ಹಿರಿಯ ಮಹಿಳೆಯರು ಇನ್ನಿತರರು ಉಪಸ್ಥಿತರಿದ್ದರು